ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಈಗ ತಾನೇ ಒಂದು ನಾನು ಬಡವ ಆದರೆ ದರಿದ್ರನಲ್ಲ, ಬಡತನವನ್ನು ಪ್ರೀತಿಸಿ, ಬಡತನವನ್ನು ಪ್ರೀತಿಸಿ ಆದರೆ ದ್ವೇಷಿಸಬೇಡಿ, ದರಿದ್ರವನ್ನು ದ್ವೇಷಿಸಿ ಅಂತೇಳಿ ಒಂದು ವಿಡಿಯೋ ಬಿಟ್ಟಿದ್ದೆ. ಯಾರೋ ಒಬ್ಬ ಗೋಲ್ಡನ್ ಹೈ ಮೂವೀಸ್ ಅಂತಲೋ ಏನೋ ಒಂದು ಚಾನಲ್ ಕಡೆಯಿಂದ ಒಂದು ಒಳ್ಳೆ ಕಾಮೆಂಟ್ ಮಾಡಿದ್ದೆ. ತುಂಬ ಸಂತೋಷ ಆಗ್ಬಿಡ್ತು. ಏನಂತ ಬಂದರೆ, ಖಾಲಿ ಕುಂತಿದೆಯೇನೋ ಅದಕ್ಕೆ ಇಂಥ ಮಾತುಗಳು ಅಂತ. ಏನು ಮಾಡೋಕ್ಕಾಗೋದಿಲ್ಲ. ಅದೇ ಹೇಳಿದ್ನಲ್ವಾ, ಬಡತನ ಮತ್ತು ದರಿದ್ರ ಅಂತ. ಅವನು ನಿಜವಾಗ್ಲೂ ಬಡವ ಅಲ್ಲ, ದರಿದ್ರ. ಯಾಕಂತಂದರೆ ದರಿದ್ರರು ಏನು ಮಾಡ್ತಾರೆ ಅಂತಂದರೆ, ಯಾರೇನೇ ಮಾಡಲಿ ಅವ್ರನ್ನ ದೂಷಣೆ ಮಾಡೋ ಅಂಥದ್ದಾಗಲಿ, ಯಾವನಿಗೂ ವಂಚನೆ ಮಾಡೋದಾಗಲಿ, ಮೋಸ ಮಾಡೋದಾಗಲಿ, ಇದ್ರ ಬಗ್ಗೆನೇ ಅವನು ಯೋಚನೆ ಮಾಡ್ತಾ ಇರ್ತಾನೆ. ಅವನು ಜ್ಞಾನಿ ಆಗಿದ್ದರೆ, ಬಡತನ ಆಗಿದ್ದರೆ ಜೀವನ ಏನು ಪ್ರತಿಯೊಂದು ಅದನ್ನು ತಿಳ್ಕೊಳ್ತಾ ಇದ್ದ ಬಿಡಿ. ಅಂಥ ದರಿದ್ರದ ಪ್ರಪಂಚದಲ್ಲಿ ಬಹಳಷ್ಟು ಜನ ಇದ್ದಾರೆ. ತಾನು ಉದ್ಧಾರ ಆಗಲ್ಲ, ಇನ್ನೊಬ್ಬನ ಉದ್ಧಾರ ಮಾಡೋಕ್ಕೂ ಬಿಡಲ್ಲ ಅಂತ ದರಿದ್ರರು ಇದ್ದಾರೆ. ಅದರಿಂದನೇ ದೇಶ ಹಿಂಗಿದೆ, ಏನು ಮಾಡೋಕ್ಕಾಗೋದಿಲ್ಲ. ಅದ್ರ ಬಗ್ಗೆ ನಾವು ಹೇಳ್ತಾ ಹೋದರೆ ನಾವು ದರಿದ್ರರಾಗ್ಬಿಡ್ತೀವಿ. ಈಗ ತಮ್ಲೈನ್ ನೋಡಿದ್ದೀರಾ, ಏನಪ್ಪ ಅಂತಂದರೆ ಸಿನಿಮಾ ನಿರ್ಮಾಣದ ಹಂತಗಳು, ಸ್ಟೆಪ್ ಬೈ ಸ್ಟೆಪ್. ಸಿನಿಮಾ ನಿರ್ಮಾಣ ಮಾಡೋದು ಹೇಗೆ, ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಮಾಹಿತಿ ನಿಮಗೋಸ್ಕರ. ನಾನು ಬಹಳಷ್ಟು ನಮ್ಮ Ten Trees Film Production House YouTube ಚಾನಲಲ್ಲಿ ಹಾಕಿದ್ದೀನಿ ನಾನು. ಸ್ಟೆಪ್ ಬೈ ಸ್ಟೆಪ್ ಹೇಗೆ, ರಿಜಿಸ್ಟ್ರೇಷನ್ಗಳು ಹೇಗೆ, ಪ್ರೊಡಕ್ಷನ್ ಹೇಗೆ, ಟೆಕ್ನಿಷಿಯನ್ಸ್ ಆರ್ಟಿಸ್ಟ್ ಅಗ್ರಿಮೆಂಟ್ ಹೇಗೆ, ಪ್ರತಿಯೊಂದು ಎಲ್ಲ ಹಾಕಿದ್ದೀನಿ. ಅದು ಸಪ್ರೇಟ್ ಸಪ್ರೇಟ್ ಆಗಿದೆ. ಇವಾಗ ಸೂಕ್ಷ್ಮವಾಗಿ ಒಂದು ಸಮಗ್ರ ವಿಷಯಗಳನ್ನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ಏನಪ್ಪ ಅಂತಂದರೆ, ನಿರ್ಮಾಣ ಮಾಡಬೇಕು ಅಂತ ಯಾರಾದರೂ ಫಸ್ಟು ಆಲೋಚನೆ ಬಂದರೆ, ಫಸ್ಟು ನಿಮ್ಮ ಕೈಯಲ್ಲಿ ಏನಿದೆ ಬಜೆಟ್ ಅದನ್ನು ನೀವು ಯೋಚನೆ ಮಾಡ್ಕೊಳ್ಳಿ. ಸುಮ್ಮನೆ ಸಾಲ ಸೋಲ ಮಾಡಿ ಮನೆ ಮಠ ಆಸ್ತಿ ಪಾಸ್ತಿಗಳೆಲ್ಲ ಮಾರಿ ಸಿನಿಮಾ ಮಾಡೋಕ್ಕೆ ಬರಬೇಡಿ. ಯಾಕಂತಂದರೆ ಸಿನಿಮಾ ಅನ್ನೋದೇನಪ್ಪ ಅಂತಂದರೆ ಜೂಜಿಗಿಂತಲೂ ಕೆಟ್ಟದ್ದು. ಇದರಿಂದ ರಿಟರ್ನ್ ಬಂದರೆ ಬಂತು, ಹೋದರೆ ಹೋಯ್ತು. ನಾವು ಅಂದ್ಕೊಳ್ತೀವಿ, ಏಯ್ ಪರ್ಫೆಕ್ಟಾದ ಕತೆ, ಪರ್ಫೆಕ್ಟಾದ ಮೇಕಿಂಗ್ ಎಲ್ಲ ಮಾಡಿ, ಸಾಂಗ್ಸ್ ಒಳ್ಳೆ ಸಾಂಗ್ ಕೊಟ್ಟು, ಒಳ್ಳೆ ಡೈಲಾಗ್ಸ್ ಕೊಟ್ಟು ಪರ್ಫೆಕ್ಟಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಗೆಲ್ಲುತ್ತೆ. ಸಣ್ಣ ಬಜೆಟ್ ಸಿನಿಮಾಗಳೆಲ್ಲ ಗೆದ್ದುಬಿಟ್ಟಿಲ್ವಾ, ಹಾಗೆ ಹೀಗೆ. ನಾನೊಬ್ಬ ನಿರ್ದೇಶಕನಾಗಿ ನಾನು ಇದನ್ನೇ ಹೇಳಬೇಕು. ಆದರೆ ಎಲ್ಲಿಂದಲೋ ದುಡ್ಡು ತಂದು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ನಮಗೆ ಇನ್ವೆಸ್ಟ್ಮೆಂಟ್ ಮಾಡೋವಂಥ ನಿರ್ಮಾಪಕರು ಅವರು ಬದುಕಬೇಕು, ಬಾಳಬೇಕು, ಅವರು ಇನ್ನೊಂದಷ್ಟು ಸಿನಿಮಾಗಳನ್ನು ಮಾಡಬೇಕು ಅಂತಂದರೆ ಅವರಿಗೆ ಫಸ್ಟು ಪರ್ಫೆಕ್ಟಾದ ಮಾಹಿತಿ ಕೊಡಬೇಕು. ಹಾಗಾಗಿ ನಿರ್ಮಾಪಕರೇ, ನೀವು ಬರೋ ಮೊದಲು ನಿಮ್ಮ ಹತ್ರ ದುಡ್ಡು ಎಷ್ಟಿದೆ ಅದನ್ನು ತಿಳ್ಕೊಳ್ಳಿ. ಒಂದು 20 ಲಕ್ಷ ಇದೆ ಅಂದ್ಕೊಳ್ಳಿ. 20 ಲಕ್ಷನ ಹಾಗೆ ಸಿನಿಮಾ ಮಾಡೋಕ್ಕೆ ಹೋಗಲೇಬೇಡಿ. ಅದರಲ್ಲಿ 10 ಲಕ್ಷವನ್ನು ನಿಮ್ಮ ಜೀವನಕ್ಕೆ ಅಂತ ಆಧಾರವಾಗಿ ಇಟ್ಕೊಳ್ಳಿ. ಇನ್ನು 10 ಲಕ್ಷವನ್ನು ಸಿನಿಮಾ ಮೇಲೆ ಹಾಕಿ.
ಅರ್ಧ ನಿಮ್ಮ ಜೀವನಕ್ಕೆ ಇಟ್ಕೊಳ್ಳಿ. ಯಾಕಂತಂದರೆ ಕಷ್ಟ ಬಂದಾಗ, ಸಿನಿಮಾ ಸೋತಾಗ ಯಾರು ಯಾರು ನಿಮ್ಮ ಹೆಲ್ಪಿಗೆ ಬರೋದೇ ಇಲ್ಲ. ಅದರಿಂದ ಒಂದು 10 ಲಕ್ಷ ಸಿನಿಮಾಗೆ ಹಾಕಿ. ಯಾಕಂದರೆ ಸಿನಿಮಾ ಮಾಡಬೇಕು ಅನ್ನೊಂದು ಆಸೆ ಇದೆ, ಆಕಾಂಕ್ಷೆ ಇದೆ, ಗುರಿ ಇದೆ, ಇಂಡಸ್ಟ್ರಿಯಲ್ಲಿ ಏನೋ ಒಂದು ಮಾಡಬೇಕು ಅಂತ ಆಸೆಗಳಿರುತ್ತೆ, ಬರ್ತೀರಾ. ನಾನು ಅದನ್ನು ತಪ್ಪು ಅಂತ ಹೇಳೋದಿಲ್ಲ. ಆದರೆ ಕೈಯಲ್ಲಿದ್ದ ಜೋಬಲ್ಲಿದ್ದ ಎಲ್ಲವನ್ನು ಹಾಕಿ ಬೆತ್ತಲೆ ಆಗಬಾರ್ದು. 10 ಲಕ್ಷ ಹಾಕಿ. ಮೊದಲು 10 ಲಕ್ಷಕ್ಕೆ ತಕ್ಕಂತೆ ಕತೆ ಹುಡುಕಿ. ಅದು ಬಿಟ್ಬಿಟ್ಟು ನಿಮ್ಮ ಹತ್ರ 10 ಲಕ್ಷ ಇದೆ, 50 ಲಕ್ಷ ಹಾಕಿದ್ರು ಸಿನಿಮಾ ಮುಗಿಯಲ್ಲ, ಆ ಥರ ಒಂದು ಕಥೆಯನ್ನು ನಾವು ಸಿನಿಮಾ ಮಾಡಬೇಕು ಅಂತ ಹೋಗಬೇಡಿ. ಹಾಗಾಗಿ ಫಸ್ಟೇ ನಿರ್ದೇಶಕರಿಗೆ ಹೇಳಿ, ನೋಡಿಯಪ್ಪ ನನ್ನ ಬಜೆಟ್ 10 ಲಕ್ಷ, ಈ 10 ಲಕ್ಷದಲ್ಲಿ ಸಿನಿಮಾ ಮುಗಿಬೇಕು, ಅದಕ್ಕೆ ತಕ್ಕಂತೆ ಕತೆ ಮಾಡ್ಕೋ ಅಂತೇಳಿ ಹೇಳಿ. ಜೊತೆಗೆ ನಿರ್ಮಾಪಕ ಹೊಸಬ ಆದಾಗ ಅಟ್ಲೀಸ್ಟ್ ನಿರ್ದೇಶಕ ಆದರೂ ಒಂದು ಮಾರ್ಕೆಟಿಂಗು ಅದು ಇದು ಅಂತ ಒಂದು ಎಕ್ಸ್ಪೀರಿಯನ್ಸ್ ಇರೋಂಥವ್ರನ್ನ ಹಾಕ್ಕೊಂಡ್ರೆ ಒಳ್ಳೆಯದು. ತುಂಬ ಅವರೂ ಹೊಸಬರೇ ಆಗಿದ್ರು ಅಂದ್ಕೊಳ್ಳಿ, ಆವಾಗ ನಾವು ಮ್ಯಾನೇಜರ್ನು ಇನ್ನೊಬ್ಬನ ಇನ್ನೊಬ್ಬನ ಕೈ ಕಾಲು ಹಿಡಿಬೇಕು, ಸರ್ ಅದಕ್ಕೆಷ್ಟು ಇದಕ್ಕೆಷ್ಟು, ಚೇಂಬರಲ್ಲಿ ಎಷ್ಟು, ಸೆನ್ಸಾರಲ್ಲಿ ಎಷ್ಟು, ಇವೆಲ್ಲ ಕೇಳಬೇಕು. ಅವ್ರು 1 ರೂಪಾಯಿ ಇರೋದನ್ನ 2 ರೂಪಾಯಿ ಹೇಳ್ತಾರೆ. ಆವಾಗ 10 ಲಕ್ಷನೂ ಸಾಕಾಗಲ್ಲ, 20 ಲಕ್ಷನೂ ಸಾಕಾಗೋದಿಲ್ಲ. ಹಾಗಾಗಿ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇರೋವಂಥವ್ರನ್ನ ನಿರ್ದೇಶಕರನ್ನು ಆಯ್ಕೆ ಮಾಡ್ಕೊಳ್ಳಿ. ಜೊತೆಗೆ ಅವ್ರಿಗೆ ಹೇಳ್ಬಿಡಿ, ನನ್ನ ಹತ್ರ ಇರೋದಿಷ್ಟೇ, ಇಷ್ಟಲ್ಲೇ ಮುಗಿಸ್ಬೇಕು, ಇಷ್ಟಲ್ಲೇ ಎಲ್ಲ ರೆಡಿ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳ್ಬಿಡಿ. ಈಗ ಕಥೆಯನ್ನು ಪರ್ಫೆಕ್ಟಾಗಿ ಸ್ಕ್ರಿಪ್ಟ್ ಮಾಡಿಸಿ. ಬಹಳಷ್ಟು ಜನ ನಿರ್ದೇಶಕರು ಏನು ಮಾಡ್ತಾರೆ ಅಂತಂದರೆ ಸ್ಕ್ರಿಪ್ಟ್ ಮಾಡೋದ್ರಲ್ಲಿ ಹೇಳುತ್ತಾರೆ. ಏನಪ್ಪ ಅಂತಂದರೆ, ಹಾಂ ಸರ್ ಓಕೆ ಮಾಡ್ಬೇಡ ಸರ್ ಅಂತಾರೆ. ಇನ್ನು ಪ್ರೊಡ್ಯೂಸರು ಬೇಗ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಸ್ಕ್ರಿಪ್ಟ್ ಇಲ್ದಿರನೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸ್ಕ್ರಿಪ್ಟ್ ಪರ್ಫೆಕ್ಟಾಗಿ bounded script with dialogues, shot divide ಸಮೇತ ಬೌಂಡೆಡ್ ಸ್ಕ್ರಿಪ್ಟ್ ಇರೋ ಥರ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್, ಕತೆ ಎಲ್ಲ ಸ್ಕ್ರಿಪ್ಟ್ ರೆಡಿ ಆಗಿದೆ. ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಫಸ್ಟ್ ಮ್ಯೂಸಿಕನ್ನು ಕಂಪ್ಲೀಟ್ ಮಾಡಿಸ್ಕೊಂಬಿಡಿ, ಸಾಂಗ್ಸನ್ನು ಕಂಪ್ಲೀಟ್ ಮಾಡಿಸ್ಕೊಳ್ಳಿ. 3 ಸಾಂಗು 4 ಸಾಂಗು ಇರುತ್ತೆ, ಕಂಪ್ಲೀಟ್ ಮಾಡಿಸಿ. ಈಗ ಮ್ಯೂಸಿಕ್ ಡೈರೆಕ್ಟರ್ ಆಯಿತು, ಸಾಂಗ್ಸು ಎಲ್ಲ ರೆಡಿ ಇದೆ ನಿಮ್ಮ ಹತ್ರ. ಈಗ ಉಳಿದಂಥ ಕಲಾವಿದ ಮತ್ತು ತಂತ್ರಜ್ಞರನ್ನು ನಿಮ್ಮ ಬಜೆಟ್ಟಿಗೆ ಯಾರ್ಯಾರು ಬರ್ತಾರೆ, ಏನು, ಎಷ್ಟು ದಿನ, ಈಗ ಬೌಂಡೆಡ್ ಸ್ಕ್ರಿಪ್ಟ್ ರೆಡಿ ಇದ್ದರೆ ಯಾವ್ಯಾವ ಕಲಾವಿದ ಎಷ್ಟೆಷ್ಟು ದಿನ ಬೇಕು, ಏನೇನು ಲೊಕೇಶನಲ್ಲಿ ಬೇಕು, ಏನೇನು ಕಾಸ್ಟ್ಯೂಮ್ಸ್ ಇರುತ್ತೆ, ಏನೇನು ಸೆಟ್ ಪ್ರಾಪರ್ಟೀಸ್ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಸೊ ಹಾಗಾಗಿ ನಿರ್ದೇಶಕನನ್ನು ಜೊತೆಲಿ ಕುಳಿಸ್ಕೊಂಡು ನೀವು ಯಾವ್ಯಾವ ಕಲಾವಿದ ಎಷ್ಟೆಷ್ಟು ದಿನ ಬೇಕು, ಅವ್ರ ಪೇಮೆಂಟ್ ಎಷ್ಟು, ನಮ್ಮ ಹತ್ರ ಇರೋ ಬಜೆಟ್ ಅದಕ್ಕೆ ಸೆಟ್ ಆಗುತ್ತಾ ಅಂತ ಹೇಳ್ಬಿಟ್ಟೆಲ್ಲ ಪ್ರತಿಯೊಂದನ್ನು ಡಿಸ್ಕಷನ್ ಮಾಡಿ ಅದನ್ನು ನೀವು ನೋಡ್ಕೊಳ್ಳಿ. ನಿರ್ದೇಶಕ ಆದವನು ಅದೇ ಒಬ್ಬ ಕಲಾವಿದನ ಪೇಮೆಂಟ್ ಜಾಸ್ತಿ ಇದೆ, ಆದರೆ ಕಲಾವಿದನ ಹಾಕ್ಕೊಂಡ್ರೆ ಒಳ್ಳೆ ಸಕ್ಸಸ್ ಆಗುತ್ತೆ. ಈಗ ನಿರ್ಮಾಪಕರಿಗೆ ಸರ್ ಆ ಕಲಾವಿದ ಬೇಕು ಸರ್, ಅವನದು ಇಷ್ಟಿದೆ ಸರ್ ಪೇಮೆಂಟು ಅಂತ ಹೇಳಿದ್ರೆ, ಅಯ್ಯೋ ಅಷ್ಟು ಬಜೆಟ್ ಇಲ್ಲ ಬೇಡ ಅಂತಾರೇನೋ ಅಂತೇಳಿ ಅವ್ರಿಗೊಂದು ಇನ್ನೊಂದು ಸುಳ್ಳು ಹೇಳಿ ನೀವು ಆ ಕಲಾವಿದನ ಬರ್ಸ್ಕೋಬಾರ್ದು ಡೈರೆಕ್ಟರ್ಗಳೇ. ನೀವು ಸಮೇತ ನಿರ್ಮಾಪಕರ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಕಲಾವಿದ ಟೆಕ್ನಿಷಿಯನ್ಸನ್ನು ಹಾಕಿ. ನೀವು ಆಲೋಚನೆ ಮಾಡೋದಕ್ಕೆ ಒಳ್ಳೆ ಕಲಾವಿದ ಒಳ್ಳೆ ತಂತ್ರಜ್ಞರಿದ್ದರೆ ಸಿನಿಮಾ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಆಲೋಚನೆ ಮಾಡ್ತೀರಾ, ಆದರೆ ಇವರ ಪರಿಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಫಸ್ಟ್ ಕಲಾವಿದ ಮತ್ತು ತಂತ್ರಜ್ಞರನ್ನು ಮಾತಾಡಿಕೊಂಡು ಅವರಿಂದ ಒಂದು ಅಗ್ರಿಮೆಂಟನ್ನು ಹಾಕ್ಕೊಳ್ಳಿ.
ಆಮೇಲೆ ಅವರಿಗೆ <clears throat> ಎಷ್ಟು, ದಿನಕ್ಕೆಷ್ಟು, ಏನು ಪೇಮೆಂಟು, ಆಮೇಲೆ ಪೇಮೆಂಟ್ ಹೇಳ್ತಾರೆ ಈಗ ಸರ್ ನಂದು ಒಂದು 30,000 ಪೇಮೆಂಟು ಅಂತ ಹೇಳ್ತಾರೆ. ಆದರೆ ಅವ್ರ ಜೊತೆ ಬರೋ ಅಸಿಸ್ಟೆಂಟು, ಅವ್ರ ಹೇರ್ ಡ್ರೆಸ್ಸರು, ಅವ್ರ ಪರ್ಸ್ನಲ್ ಮೇಕಪ್ ಮೆನ್ನು, ಪ್ಲಸ್ ಅವ್ರ ಕ್ಯಾರವ್ಯಾನ್ ಬೇಕಾ, ಅವ್ರ ಕಾರಲ್ಲಿ ಅವರೇ ಬರ್ತಾರಾ ಇಲ್ಲ ನಾವು ಬೇರೆ ಕಾರ್ ಕಳಿಸ್ಬೇಕಾ, ಎಲ್ಲಿಂದ ಬರ್ತಾರೆ, ಯಾವ ಟೈಮ್ಗೆ ಬರ್ತಾರೆ, ಪ್ರತಿಯೊಂದು ತಿಳ್ಕೊಳ್ಳಿ. ಮೊನ್ನೆ ಹಿಂಗೆ ನಮ್ಮ ಸಿನಿಮಾದಲ್ಲಿ ಯಾರೋ ಒಬ್ಬರು ಕಲಾವಿದರು, ಕಲಾವಿದ ಅಂದಮೇಲೆ ಅಟ್ಲೀಸ್ಟ್ ಬೆಳಗ್ಗೆ ಒಂದು 8 ಗಂಟೆಗೆ ಇರಬೇಕು, ಇಲ್ಲ 9 ಗಂಟೆಗೆ ಇರಬೇಕು, 10 ಗಂಟೆಗೆ ಇರಬೇಕು. 12:30ಗೆ ಬಂದರು, ಸಂಜೆ 5:30ಗೆ ನಾನು ಹೊರಡ್ತೀನಪ್ಪ ಅಂತ ಹೇಳಿದರು. ಹಾಗಲ್ಲ, ಕಲಾವಿದ ಅಂದವರು ಸ್ವಲ್ಪ ಆದಷ್ಟು ಬೇಗ ಬರಬೇಕು ಅಂತ ಫಸ್ಟೇ ರಿಕ್ವೆಸ್ಟ್ ಮಾಡಿ, ಅವರು ಇಲ್ಲ ಬರ್ತೀವಿ ಅಂತ ಹೇಳಿದ್ರೆ ಮಾತಾಡಿ. ನಾವು ಫಸ್ಟೇ ಅದನ್ನು ಮಾತಾಡಿದ್ರೆ ಕಲಾವಿದ ಬರ್ತಾರೆ ಬಿಡಿ ಅಂತ ಅಂದ್ಕೊಂಡ್ರೆ ಅವ್ರು ಬರದೇ ಇದ್ದರೆ ಕಷ್ಟ ಆಗ್ಬಿಡುತ್ತೆ. ಅದನ್ನು ತಿಳ್ಕೊಳ್ಳಿ. ಆಮೇಲೆ ಕಾಸ್ಟ್ಯೂಮ್ಸ್ ವಿಷಯದಲ್ಲೂ ಅವ್ರ ಕಾಸ್ಟ್ಯೂಮ್ ಅವರೇ ತರ್ತಾರೆ, ಇಲ್ಲ ನಾವು ಕೊಡಬೇಕಾ ಏನು ಅನ್ನೋದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಳ್ಳಿ. ಈಗೇನಾಯಿತು, ಕಲಾವಿದ ಟೆಕ್ನಿಷಿಯನ್ಸ್ನೆಲ್ಲ ಅಗ್ರಿಮೆಂಟ್ ಎಲ್ಲ ಆಯಿತು, ಮಾತುಕತೆ ಆಯಿತು, ಅವ್ರಿಗೆ ಅಡ್ವಾನ್ಸ್ಗಳು ಆಯಿತು. ನೆಕ್ಸ್ಟ್ ಏನು ಮಾಡ್ತೀರಾ? ಇಷ್ಟರೊಳಗಡೆ ನೀವು ಏನು ಮಾಡಿರ್ಬೇಕಂದ್ರೆ ಈ ಮಧ್ಯ ಮಧ್ಯದಲ್ಲಿ ಗ್ಯಾಪಲ್ಲಿ ಫಿಲಿಮ್ ಚೇಂಬರ್ ಆಫ್ ಕಾಮರ್ಸ್ನಲ್ಲಿ ಹೋಗಿ ಆ ಕತೆಗೆ ಒಂದು ಸೂಕ್ತವಾದ ಟೈಟ್ಲು ಮತ್ತು ಬ್ಯಾನರನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ನಿರ್ಮಾಪಕ ಅದನ್ನು ನಿಮ್ಮದೇ ಒಂದು ಹೆಸರಿನಲ್ಲಿ ಸಂಸ್ಥೆ ಒಂದು ಓಪನ್ ಮಾಡ್ಕೊಳ್ಳಿ. 3 ಫೋಟೋ, ಆಧಾರ್ ಕಾರ್ಡ್ ಜೆರಾಕ್ಸು, ನಿಮ್ಮ ಪಾನ್ ಕಾರ್ಡ್ ಜೆರಾಕ್ಸನ್ನು ತಗೊಂಡು ಹೋಗಿ ನಿಮ್ಮ ಸಂಸ್ಥೆ ಹೆಸರಿನಲ್ಲಿ ರಬ್ಬರ್ ಸ್ಟಾಂಪ್ಸನ್ನಲ್ಲಿ ತಯಾರು ಮಾಡ್ಕೊಂಡು ಹೋಗಿ ನೀವು ಬ್ಯಾನರು ಮತ್ತು ಟೈಟ್ಲನ್ನು ರಿಜಿಸ್ಟ್ರೇಷನ್ ಮಾಡಿಸಿ ಇಟ್ಕೊಳ್ಳಿ. ಅದನ್ನು ಪ್ರತಿಯೊಂದು ಡಾಕ್ಯುಮೆಂಟ್ಸು ಪರ್ಫೆಕ್ಟಾಗಿ ಇಟ್ಕೊಳ್ಳಿ ನೀವು. ಇದನ್ನೇ ವಾರ್ತಾ ಇಲಾಖೆಗೆ ನೀವು ಕೊಟ್ಟು ಅಲ್ಲಿ ವಾರ್ತಾ ಇಲಾಖೆಯಿಂದ ಒಂದು ಪರ್ಮಿಷನ್, ಚಿತ್ರೀಕರಣಕ್ಕೆ ಅನುಮತಿ ಪತ್ರವನ್ನು ಒಂದು ಸಮೇತ ತಗೊಂಡಿರಿ. ಇದನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ನೀವು ಕಲಾವಿದ ಮತ್ತು ತಂತ್ರಜ್ಞರ ಜೊತೆ ಡಿಸ್ಕಷನ್ ಮಾಡಿಟ್ಕೊಳ್ಳಿ. ಈಗ ನಿಮ್ಗೇನಾಯಿತು, ಆರ್ಟಿಸ್ಟ್ ಆಯಿತು, ಟೆಕ್ನಿಷಿಯನ್ಸ್ ಆಯಿತು, ರಿಜಿಸ್ಟ್ರೇಷನ್ಗಳಾಯಿತು, ಎಲ್ಲ ಆಲ್ರೆಡಿ ಸಾಂಗ್ಸು ನಿಮ್ಮ ಹತ್ರ ಇದೆ. ಈಗ ಲೊಕೇಶನ್ ಹಂಟ್ ಅಂತ ಹೇಳಿ ಮಾಡಿ. ಎಲ್ಲೋ ಬೆಂಗಳೂರಿಂದ ಸುಮಾರಷ್ಟು ದೂರಕ್ಕೆ ಹೋಗಿ ನೀವು ಲೊಕೇಶನ್ಸ್ ಎಲ್ಲ ಹುಡುಕಿ ಇದು ಮಾಡಬೇಡಿ. ಯಾಕೆಂತಂದರೆ ಈಗ ಬೆಂಗಳೂರಿಂದ ಪ್ರತಿದಿನ ಅಪ್ ಆ್ಯಂಡ್ ಡೌನ್ ಮಾಡಬೇಕು, ಹೋಗಬೇಕು ಅಂತ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ. ಇಲ್ಲ ನೀವು ಟೋಟಲ್ ಯೂನಿಟನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ಅಲ್ಲೇ ಸೆಟ್ಲ್ ಆಗಿಬಿಟ್ಟು ಮಾಡ್ಕೊಂಡು ಬರೋಂಗಿದ್ರೆ ಓಕೆ. ಹಾಗಾಗಿ ಆಮೇಲೆ ಅಲ್ಲಿಂದ ಮತ್ತೆ ಸುಮಾರಷ್ಟು ದೂರ ಎಲ್ಲಿ ಸೆಟ್ಲ್ ಆಗ್ತೀರಾ, ಇವಾಗ ಮಂಗಳೂರು ಹೋಗ್ತೀರಾ, ಮಂಗಳೂರಲ್ಲಿ ಲಾಡ್ಜ್ ಹಾಕ್ಕೊತೀರಾ, ಸುತ್ತಮುತ್ತ ಮಾಡ್ತಾಯಿದ್ದಾರೆ. ಮಂಗಳೂರಿಂದ ಮತ್ತೆ ಇನ್ನೆಲ್ಲೋ ಹೋಗಬೇಕು ಅಂತ ಪ್ಲಾನ್ ಇಟ್ಕೋಬೇಡಿ. ನಾವು ಲೊಕೇಶನ್ಸ್ ಹೆಂಗಪ್ಪ ಅಂತಂದರೆ ಸಬ್ಜೆಕ್ಟ್ ಬರೆಯೋವಾಗೆ ನಾವು ತೀರಾ ಕಡಿಮೆ ಲೊಕೇಶನ್ಸ್, ತೀರಾ ಡೇ ಎಫೆಕ್ಟ್ ಜಾಸ್ತಿ, ಅದೇ ಲೋ ಬಜೆಟ್ಗೆ ಯಾವ ಥರ ಕತೆ ಬರೀಬೇಕು ಅಂತೆಲ್ಲ ಒಂದು ವೀಡಿಯೋ ಬಿಟ್ಟಿದ್ದೀನಿ, ಅದನ್ನು ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಆ ಥರ ಮಾಡ್ಕೊಂಡಿರ್ತೀವಿ. ಆದಷ್ಟು ಒಂದೇ ಸ್ಥಳದಲ್ಲಿ ನಾವು ಎಲ್ಲಿ ಲಾಡ್ಜ್ ಉಳ್ಕೊಂಡಿರ್ತೀವೋ ಅಲ್ಲಿಂದ ಬರೀ ಒಂದು 5-6 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇಡೀ ನಮಗೆ ಸಿನಿಮಾ ಬೇಕಾದ ಎಲ್ಲ ಲೊಕೇಶನ್ ಸಿಗೋ ಥರ ಲೊಕೇಶನ್ಸ್ ಸರ್ಚ್ ಮಾಡಿ ಮತ್ತು ಅಲ್ಲಿ ಪರ್ಮಿಷನ್ಸ್ ಎಲ್ಲ ತಗೊಂಬಿಡಿ ನೀವು. ಯಾಕಂದರೆ ಚಿತ್ರೀಕರಣ ಮಾಡೋ ಸ್ಥಳದಲ್ಲಿ ಯಾರೋ ಬಂದು ಅಬ್ಜೆಕ್ಷನ್ ಮಾಡಿದಾಗ ಚಿತ್ರೀಕರಣ ನಿಂತು ಹೋಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಅದನ್ನೊಂದು ನೀವು ಮಾಡಲೇಬೇಕು.
ಸೊ ಪರ್ಮಿಷನ್ಸ್ ಎಲ್ಲ ಸಿಕ್ಕಿದೆ. ಈಗ ಡೇಟ್ಗಳನ್ನು ಪ್ಲ್ಯಾನ್ ಮಾಡಿಕೊಂಡು ಶೂಟಿಂಗ್ ಡೇಟನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಇವಾಗ ಆರ್ಟಿಸ್ಟು ಟೆಕ್ನಿಷಿಯನ್ ಜೊತೆ ಮಾತುಕತೆ ಮುಗಿದಿದೆ. ಈಗ ಎಲ್ಲ ಟೆಕ್ನಿಷಿಯನ್ಸ್ ಆರ್ಟಿಸ್ಟಿಗೂ ಹೇಳಿ ಡೇಟ್, ಈ ಡೇಟಿಂದ ಈ ಡೇಟ್ವರೆಗೂ ನಿಮ್ಮದು, ಈ ಡೇಟಿಂದ ಈ ಡೇಟ್ವರೆಗೂ ನಿಮ್ಮದು ಅಂತ ಆರ್ಟಿಸ್ಟ್ಗಳಿಗೆಲ್ಲ ಇನ್ಫಾರ್ಮ್ ಮಾಡಿ. ನೀವು ಸಾಂಗ್ಗಳು ಯಾವಾಗ ಆವಾಗ ಡ್ಯಾನ್ಸ್ ಮಾಸ್ಟ್ರಿಗೆ ಹೇಳಿ, ಫೈಟ್ಸ್ ಯಾವಾಗ ಆವಾಗ ಫೈಟ್ ಮಾಸ್ಟ್ರಿಗೆ ಹೇಳಿ, ಪ್ರತಿಯೊಂದು ಹೇಳಿ ಆ ಡೇಟ್ಗಳನ್ನು ಅವ್ರಿಗೆ ಹೇಳ್ತಾ ಹೋಗಿ. ಈಗ ಚಿತ್ರೀಕರಣ ನಡೆಯುತ್ತೆ. ನಾವು ಅಂದ್ಕೊಂಡ್ಬಿಡ್ತೀವಿ ಏನಪ್ಪ ಅಂತಂದರೆ ಚಿತ್ರೀಕರಣ ಅಂತಂದರೆ ಏನು, ಯೂನಿಟ್ಗೆಲ್ಲ ಕೊಟ್ಬಿಟ್ಟಿರ್ತೀವಿ, ಯೂನಿಟ್ ಪೇಮೆಂಟ್ ಇಷ್ಟು ಮುಗೀತು. ಆದರೆ ಚಿತ್ರೀಕರಣದ ಸಮಯದಲ್ಲಿ ಚಿಕ್ಕ ಚಿಕ್ಕ ಪ್ರಾಪರ್ಟೀಸು ಎಲ್ಲ ಬೇಕಾಗುತ್ತೆ ಕೆಲವೆಲ್ಲ. ಅಂಥವುಗಳಿಗೆ ಒಂದಷ್ಟು ರೊಕ್ಕ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಊಟ ತಿಂಡಿ, ಮಧ್ಯ ಮಧ್ಯದಲ್ಲಿ ಕಾಫಿ ಟೀ ಇಂಥವೆಲ್ಲ ಬೇಕಾಗುತ್ತೆ. ಒಬ್ಬೊಬ್ಬ ಆರ್ಟಿಸ್ಟ್ ಬಂದಾಗ ಎಳ್ನೀರು ಕೇಳ್ತಾರೆ, ಇನ್ನೊಂದು ಇನ್ನೊಂದು ಫಲಹಾರಗಳನ್ನು ಕೇಳ್ತಾರೆ, ಏನಪ್ಪ ತರಿಸ್ಕೊಡೋಕ್ಕಾಗುತ್ತಾ ಅಂತೇಳಿ. ಈಗ ಇಲ್ಲ ಅನ್ನೋ ಮಾತು ಬಂತು ಅಂದ್ಕೊಳ್ಳಿ, ಅವರಲ್ಲೂ ನಮ್ಮಲ್ಲೂ ಒಂದು ದ್ವೇಷ ಅನ್ನೋದೊಂದು ಕ್ರಿಯೇಟ್ ಆಗಿಬಿಡ್ತದೆ. ಹಾಗಾಗಿ ಅಂಥವುಗಳಿಗೆಲ್ಲ ಸಪ್ರೇಟ್ ಇದ್ದೇ ಇರುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಂಡು ನೀವು ಮುಂದುವರಿಸಿ. ಈಗ ಚಿತ್ರೀಕರಣದಲ್ಲಿ ಏನು ನಿಮಗೆ ಎಕ್ವಿಪ್ಮೆಂಟ್ಸ್ ಏನೇನು ಬೇಕು, ಇವಾಗ ಡೇ ಮಾಡ್ತಾ ಇರ್ತೀವಿ, ನೈಟು ಅವ್ರ ಶೂಟಿಂಗ್ ಇದೆ, ಏನು ಮಾಡೋಕ್ಕಾಗೋದಿಲ್ಲ, ಡೇನೇ ಲೈಟ್ಗಳೆಲ್ಲ ತಂದು ಇಟ್ಕೋಬೇಕಾಗುತ್ತೆ. ಹೀಗಾಗಿ ಸೊ ನೀವು ಎಕ್ವಿಪ್ಮೆಂಟ್ಸ್ ಏನೇನು ಬೇಕು, ಯಾವಾಗ ಯಾವಾಗ ಬೇಕು, ಎಲ್ಲ ಎಕ್ವಿಪ್ಮೆಂಟ್ಸ್ ಇದ್ರೇ ಈ ಶಾಟ್ ತೆಗಿಯೋಕ್ಕಾಗುತ್ತಾ, ಇಲ್ಲಾಂದರೆ ಇನ್ನೇನಾದರೂ ಮಾಡ್ಬೋದು, ಇವೆಲ್ಲವನ್ನು ಮೈಂಡಲ್ಲಿ ಇಟ್ಕೊಂಡು ನಿರ್ಮಾಪಕರಿಗೆ ತಿಳಿಸಿ ಆ ಯೂನಿಟನ್ನು ತರಿಸ್ಕೊಳ್ಳಿ. ತರಿಸ್ಕೊಂಡು ಆದಷ್ಟು ಕಡಿಮೆ ದಿನಗಳಲ್ಲಿ, ಟೈಮ್ ಅನ್ನೋದು ವೇಸ್ಟ್ ಮಾಡಿದ್ರೆ, ಸಿನಿಮಾ ಅವ್ರಿಗೆ ಹೇಳೋದಲ್ಲ ಸಮಯ ಇಂಪಾರ್ಟೆಂಟ್, ಟೈಮ್ ಅನ್ನೋದು ವೇಸ್ಟ್ ಮಾಡಿದ್ರೆ ಕಂಟಿನ್ಯೂ ಆಗಿ ಶೂಟಿಂಗನ್ನು ನಡೆಸಿ. ಎಷ್ಟು ಬೇಗ ನಾವು ಚಿತ್ರೀಕರಣವನ್ನು ಮುಗಿಸ್ತೀವೋ ಅಷ್ಟು ಒಳ್ಳೆಯದು. ಕೆಲವು ಯೂನಿಟ್ಗಳವ್ರು ಇರ್ತಾರೆ, ಏನಪ್ಪ ಅಂದರೆ ಬೆಳಗ್ಗೆ 9 ಗಂಟೆಗೆ ಲೊಕೇಶನ್ಗೆ ಬರ್ತಾರೆ, ಲಾಡ್ಜ್ ಕೊಟ್ಟಿರ್ತೀವಿ, ಆದರೆ 9 ಗಂಟೆಗೆ ಲೊಕೇಶನ್ ಬರೋದಲ್ಲ, ಅಟ್ಲೀಸ್ಟ್ 6:30 7 ಗಂಟೆಗಾದರೂ ಲೊಕೇಶನ್ಗೆ ಬರಬೇಕು ಅವರು. ಆ ರೀತಿ ಅವ್ರನ್ನ ಮನವೊಲಿಸಿ ಸಂಜೆ 6 ಗಂಟೆವರೆಗೂ ನೀವು ಶೂಟಿಂಗ್ ಮಾಡಿ. ರಿಕ್ವೆಸ್ಟ್ ಮಾಡ್ಕೊಂಡು ಇನ್ನೂ ಅರ್ಧ ಗಂಟೆ ಗ್ರೇಸ್ ಪೀರಿಯಡ್ ಅಂತ ಹೇಳ್ಬಿಟ್ಟು ನೀವು ಶೂಟಿಂಗ್ ಮಾಡ್ಬೋದು. ಆ ರೀತಿ ಮಾಡಿಕೊಂಡಾಗ ಇನ್ನೊಂದಷ್ಟು ಸೀನ್ಗಳನ್ನು ಎಕ್ಸ್ಟ್ರಾ ನೀವು ತೆಗೀತೀರ. ಆರ್ಟಿಸ್ಟ್ಗಳಿಗೆ ಫಸ್ಟೇ ಅವರ ಸ್ಕ್ರಿಪ್ಟನ್ನು ಕೊಡಿ, ಡೈಲಾಗ್ಸನ್ನು ಕಂಠಪಾಠ ಮಾಡಿಸಿ. ಕೆಲವು ಆರ್ಟಿಸ್ಟ್ಗಳಿರ್ತಾರೆ, ಡೈಲಾಗ್ ಕೊಟ್ಬಿಟ್ಟು ಅಲ್ಲಿ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಈ ಸ್ಕ್ರಿಪ್ಟಲ್ಲಿ ಏನಿದೆಯೋ ಅದನ್ನೇ ಪಾಠ ಓದ್ದಂಗೆ ಓದ್ಕೊಂಡ್ಬಿಟ್ಟಿರ್ತಾರೆ, ಅಲ್ಲಿ ಬಂದಾಗ ಅದನ್ನೇ ಮಾಡ್ತಾರೆ. ಹಾಗಾಗಿ ಅವರಿಗೆ ಒಂದು ಮೆಥಡ್ ಅಂತ ಹೇಳ್ಕೊಟ್ಟು ಅವ್ರನ್ನ ಪ್ರಿಪೇರ್ ಮಾಡಿಸಿ ಫಸ್ಟೇ. ಈಗ ಎಲ್ಲ ಚಿತ್ರೀಕರಣ ಮುಗೀತು. ಈಗ ಪ್ರತಿಯೊಂದು, ಈಗ ನಿಮಗೆ ಉಳ್ಕೊಳ್ಳೋಕ್ಕೆ ಲಾಡ್ಜ್ದಾಯಿತು, ಊಟ ತಿಂಡಿದಾಯಿತು, ಆಮೇಲೆ ವೆಹಿಕಲ್ಸ್ ವೆರಿ ಇಂಪಾರ್ಟೆಂಟ್. ಎಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ, ಟೆಕ್ನಿಷಿಯನ್ಸ್ ಇದ್ದಾರೆ, ಅವರಿಗೆಲ್ಲ ವೆಹಿಕಲ್ ಇಲ್ಲ. ಯಾಕಂತಂದರೆ ಒಂದೇ ವೆಹಿಕಲ್ 4-5 ಸತಿ ಓಡಾಡಿದ್ರೆ ಇಲ್ಲಿ ಟೈಮ್ ವೇಸ್ಟ್ ಆಗ್ತಾ ಇರ್ತದೆ, ಅದನ್ನು ಪ್ಲಾನ್ ಮಾಡಿ. ಅದೆಲ್ಲ ಮುಗಿದ ನಂತರ ಶೂಟಿಂಗ್ ಮುಗಿದಿದೆ. ಹಾರ್ಡ್ ಡಿಸ್ಕ್ಗಳು ವೆರಿ ಇಂಪಾರ್ಟೆಂಟ್. ಪ್ರತಿದಿನ ಶೂಟಿಂಗನ್ನು ಹಾರ್ಡ್ ಡಿಸ್ಕ್ಗಳಲ್ಲಿ ಹಾಕಿ ಆಫ್ಲೈನ್ ಎಲ್ಲ ಮಾಡಿಸಿಟ್ಕೊಂಡಿರಬೇಕು. ಶೂಟಿಂಗ್ ಮುಗಿದ ತಕ್ಷಣ ನೀವು ನೆಕ್ಸ್ಟ್ ಸ್ಟೆಪ್ ಅಂದರೆ ಎಡಿಟಿಂಗ್ ಹೋಗ್ತೀರಾ. ಎಡಿಟಿಂಗ್ ಆದ ನಂತರ ಡಬ್ಬಿಂಗು, ಇದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡಿದ್ದೀನಿ. ಡಬ್ಬಿಂಗ್ ಆದ ತಕ್ಷಣ ರೀ ರೆಕಾರ್ಡಿಂಗು ಮತ್ತು ಸೌಂಡ್ ಎಫೆಕ್ಟ್ಸು.
ಫಸ್ಟ್ ಸೌಂಡ್ ಎಫೆಕ್ಟ್ಸ್ ಆಗುತ್ತೆ, ಮತ್ತು ರೀ ರೆಕಾರ್ಡಿಂಗ್ ಮಾಡ್ತಾರೆ. ಮತ್ತು ಏನು ನೀವು ಎಫೆಕ್ಟ್ಸು ಮತ್ತು ಡಬ್ಬಿಂಗು ಮತ್ತು ರೀ ರೆಕಾರ್ಡಿಂಗ್ಗಳನ್ನ ಇವುಗಳನ್ನ ಮಿಕ್ಸಿಂಗ್ ಅಥವಾ 5.1 ಅಥವಾ DTS mixing ಅಂತೇಳಿ ಕರೀತಾರೆ, ಅದನ್ನು ಮಾಡ್ತಾರೆ. ಆನಂತರ ನಿಮಗೆ ಏನು ಫೈನಲ್ ಲಾಕ್ ಆಗಿರುತ್ತೋ ಅದನ್ನೇ DI ಅಂತ ಮಾಡ್ತಾರೆ, ಡಿಜಿಟಲ್ ಇಂಟರ್ಮೀಡಿಯೇಟ್ ಅಂತ ಮಾಡ್ತಾರೆ. ಇವಾಗ ನಿಮಗೆ ಟೋಟಲ್ ಒಂದು ಸಿನಿಮಾ ಆಗಿದೆ ಅಂತ ಅರ್ಥ. ಈಗ ನೀವು ಒಂದು ಸಿನಿಮಾವನ್ನು ನೋಡ್ತೀರಾ, ಏನಾದರೂ ಕರಪ್ಷನ್ಸ್ ಇದ್ದರೆ ಫಸ್ಟೇ ಬಿಫೋರೇ ಎಡಿಟಿಂಗ್ ಹತ್ರದಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಬಂದಿರೋದ್ರಿಂದ ಎಲ್ಲ ಪ್ರಾಬ್ಲಮ್ಸನ್ನು ಒಂದೊಂದೇ ಸಾಲ್ವ್ ಮಾಡಿಕೊಂಡು DI ಸಮಯಕ್ಕೆ ಕರೆಕ್ಟಾದ ಒಂದು ಪಿಕ್ಚರನ್ನು ನೀವು ನೋಡ್ತಾ ಇರ್ತೀರಾ. ಇಲ್ಲೇ ನಿಮಗೆ ಡ್ಯೂರೇಷನ್ ಸಮೇತ ಫೈನಲ್ ಆಗಿರುತ್ತೆ. ನೆಕ್ಸ್ಟ್ ಅಪ್ ಇರೋದು ಸೆನ್ಸಾರು. ನೆಕ್ಸ್ಟ್ ಕ್ಯೂಬ್ಗೆ ಅಪ್ಲೋಡ್ ಮಾಡೋಂಥದ್ದು, ಸೆನ್ಸಾರ್ ಸರ್ಟಿಫಿಕೇಟನ್ನು ತಗೊಳ್ಳೋಂಥದ್ದು, ಕ್ಯೂಬ್ಗೆ ಅಪ್ಲೋಡ್ ಮಾಡೋಂಥದ್ದು, ಮತ್ತು ಮಾರ್ಕೆಟಿಂಗ್ ಹೋಗುತ್ತೆ. ಮಾರ್ಕೆಟಿಂಗ್ ಬಗ್ಗೆನೂ ಸಮೇತ ಸಪ್ರೇಟ್ ಒಂದು ವೀಡಿಯೋ ಮಾಡಿದ್ದೀನಿ. ಆದರೆ ಇಲ್ಲಿ ಪ್ರಮೋಷನ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಇರುತ್ತೆ. ಕೆಲವು ಮುಹೂರ್ತದಿಂದ ಸ್ಟಾರ್ಟ್ ಮಾಡಿಕೊಂಡು ಎಂಡಿಂಗ್ವರೆಗೂ ಮಾಡ್ತಾ ಇರಬೇಕು. ಇದಕ್ಕೆ PRO ಅಂತ ಒಂದು ಪ್ರೆಸ್ ರಿಲೇಷನ್ ಆಫೀಸರ್ ಇರ್ತಾರೆ, ಅವ್ರಿಗೆ ಇಂತಿಷ್ಟು ಅಂತ ಪೇಮೆಂಟ್ ಇರುತ್ತೆ. ಮತ್ತು ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ ಒಂದಷ್ಟಷ್ಟು ನಾವು ಕೊಡ್ತಾ ಇರಬೇಕಾಗುತ್ತೆ. ಆಗ ಪತ್ರಕರ್ತರೆಲ್ಲನೂ ಆ ಪಿಕ್ಚರ್ ಬಗ್ಗೆ ಬರೀತಾ ಇರ್ತಾರೆ. ಹಾಗಾಗಿ ಒಬ್ಬ ನಿರ್ಮಾಪಕ ಆದವನು ಸ್ಟೆಪ್ ಬೈ ಸ್ಟೆಪ್ ರಿಜಿಸ್ಟ್ರೇಷನ್ಗಳಿಂದ ಹಿಡಿದು ಫೈನಲ್ವರೆಗೂ ಪರ್ಫೆಕ್ಟಾಗಿ ಥಿಂಕ್ ಮಾಡಿ ಫಸ್ಟೇ ಡೈರೆಕ್ಟರ್ ಜೊತೆ ಒಂದು ಮಾತುಕತೆ ಮಾತಾಡಿಕೊಂಡು ಇಷ್ಟೇ ಬಜೆಟ್ ಇಷ್ಟಲ್ಲೇ ಮುಗಿಸ್ಬೇಕು ಅಂಥೇಳಿ ಅದನ್ನು ಆದರೆ ಒಂದು ಅಗ್ರಿಮೆಂಟ್ ಸಮೇತ ಮಾಡಿಕೊಂಡು ನೀವು ಮಾಡೋದು ಉತ್ತಮ. ಇಲ್ಲ ಅಂತಂದರೆ ನಿರ್ದೇಶಕ ಏನು ಮಾಡ್ತಾನೆ, ಸೊ ಚೆನ್ನಾಗಿ ಬರಬೇಕು ಚೆನ್ನಾಗಿ ಬರಬೇಕು ಅಂತ ಅವನ ಆಲೋಚನೆ ಇರುತ್ತೆ. ಅವನು ತಪ್ಪಲ್ಲ, ಚೆನ್ನಾಗಿ ಬರಬೇಕು, ಒಳ್ಳೆ ಆರ್ಟಿಸ್ಟ್ನ ಹಾಕಬೇಕು, ಒಳ್ಳೆ ಟೆಕ್ನಿಷಿಯನ್ಸ್ನ ಹಾಕಬೇಕು, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಆಸೆಗಳಿರ್ತದೆ. ಆದರೆ ನಿರ್ಮಾಪಕನ ಹತ್ರ 10 ಲಕ್ಷ ಇದೆ. ಈ 10 ಲಕ್ಷದಲ್ಲಿ ಎಷ್ಟು ಬೇಕು ಅಂದರೆ ರೊಟ್ಟಿ ಇದ್ದಷ್ಟೇ, ಇದು ಹಿಟ್ಟಿದ್ದಷ್ಟೇ ಚಪಾತಿ ಮಾಡ್ಕೋಬೇಕು, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅಂತೇಳಿ ಹಾಗೆ ಮಾಡಿಕೊಂಡು ಹೋಗಬೇಕಾಗುತ್ತೆ. ನೆಕ್ಸ್ಟ್ ಮಾರ್ಕೆಟಿಂಗ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಹೀಗೆ ಫಸ್ಟ್ ಟೈಟ್ಲ್ ಮತ್ತು ಬ್ಯಾನರ್ ರಿಜಿಸ್ಟ್ರೇಷನ್ನು, ನೆಕ್ಸ್ಟ್ ವಾರ್ತಾ ಇಲಾಖೆ ರಿಜಿಸ್ಟ್ರೇಷನ್ನು, ನೆಕ್ಸ್ಟು ಆರ್ಟಿಸ್ಟ್ ಮತ್ತು ಟೆಕ್ನಿಷಿಯನ್ ಜೊತೆ ಅಗ್ರಿಮೆಂಟ್ಸು, ಮತ್ತು ಲೊಕೇಶನ್ಸ್ ಹಂಟಿಂಗು, ನೆಕ್ಸ್ಟ್ ಇಷ್ಟರೊಳಗಡೆ ಒಂದು ಮ್ಯೂಸಿಕ್ ಎಲ್ಲ ರೆಡಿಯಾಗಿರ್ತದೆ. ನೆಕ್ಸ್ಟ್ ಚಿತ್ರೀಕರಣ ಪ್ರಾರಂಭ ಆಗುತ್ತೆ. ಆ ಚಿತ್ರೀಕರಣದಲ್ಲಿ ಪರ್ಫೆಕ್ಟಾಗಿ ನೀವು ಪ್ಲ್ಯಾನ್ ಮಾಡಿಕೊಂಡು ಚಿತ್ರೀಕರಣ ಮಾಡಿ, ಆ next editing, dubbing, sound effects, re recording, mixing, DI ಮತ್ತು ಸೆನ್ಸರ್, ಇಷ್ಟು ಸ್ಟೆಪ್ಗಳನ್ನು ದಾಟಿ ಹೋಗಬೇಕಾಗುತ್ತೆ. ನೀವು ಚಿತ್ರೀಕರಣ ಅನ್ನೋದನ್ನು ಫಸ್ಟ್ ಕಂಪ್ಲೀಟ್ ಮಾಡಿಬಿಟ್ಟು ಕುಂಬಳಕಾಯಿ ಹೊಡೆದರೆ, ಎಡಿಟಿಂಗ್ ಮಾಡಿದ್ಮೇಲೆ ಏನಾದರೂ ಪ್ಯಾಚ್ ವರ್ಕ್ಸ್ ಅಂತಿದ್ರೆ ಅದನ್ನು ಮುಗಿಸ್ಕೊಂಡ್ರೆ ಬಹಳ ದೊಡ್ಡ ಗಂಡಾಂತರ ತಪ್ಪದಂಗೆ ಒಬ್ಬ ನಿರ್ಮಾಪಕನಿಗೆ. ಯಾಕೆಂತಂದರೆ ಆಮೇಲೆ ಪೋಸ್ಟ್ ಪ್ರೊಡಕ್ಷನ್ ಇದೆಯಲ್ಲ, ಈ ಪೋಸ್ಟ್ ಪ್ರೊಡಕ್ಷನ್ ವರ್ಕು ಆರಾಮಾಗಿರುತ್ತೆ, ಸ್ಟೆಪ್ ಬೈ ಸ್ಟೆಪ್ಪು ಹೋಗ್ತಾ ಇರ್ತದೆ, ಸಣ್ಣ ಸಣ್ಣ ಬಜೆಟ್ಗಳಲ್ಲೇ ನಡೆದೋಗುತ್ತೆ ಅದೆಲ್ಲ. ಈ ಚಿತ್ರೀಕರಣ ಅನ್ನೋದೇ ಇಂಪಾರ್ಟೆಂಟ್. ಯಾಕಂತಂದರೆ ನೂರಾರು ಜನ ಟೆಕ್ನಿಷಿಯನ್ಸು, ಕಲಾವಿದನ್ನೆಲ್ಲ ಒಗ್ಗೂಡಿಸಿ ಮಾಡೋ ಅಂಥದ್ದು. ಸಣ್ಣ ಸಣ್ಣ ಇದಕ್ಕೂ ಸೆಕೆಂಡ್ ಸೆಕೆಂಡಿಗೂ ದುಡ್ಡು ಖರ್ಚಾಗ್ತಾ ಇರ್ತದೆ. ಆದರೆ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಹಾಗಲ್ಲ, ಯಾವುದೋ ಒಂದು ವರ್ಕ್ಗೆ ಒಂದು ಸ್ಟುಡಿಯೋಗೆ ಇಂತಿಷ್ಟು ಅಂತ ಒಪ್ಸಿಬಿಟ್ಟಿರ್ತೀವಿ, ಅಲ್ಲಿ ನಡೀತಾ ಇರ್ತದೆ ವರ್ಕ್.
ಆದರೆ ಇಲ್ಲಿ ಹಂಗಲ್ಲ, ನಾವು ಅಂದ್ಕೊಂಡಿದ್ದೇ ಒಂದು, ಆಗೋದೇ ಒಂದಾಗಿರ್ತದೆ. ಇಂಥದನ್ನೆಲ್ಲ ಮನಗೊಂಡು ನಿರ್ಮಾಪಕ ಆದವನು ತನ್ನಲ್ಲಿ ಎಷ್ಟು ಬಜೆಟ್ ಇದೆಯೋ ಅಷ್ಟು ಬಜೆಟನ್ನು ಪರ್ಫೆಕ್ಟಾಗಿ ನಿರ್ದೇಶಕನಿಗೆ ಹೇಳಿ ಸಿನಿಮಾ ಮಾಡ್ತಾ ಹೋದರೆ ಮುಂದೆ ಯಾವ ಪ್ರಾಬ್ಲಮ್ಮು ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ, ನೆಕ್ಸ್ಟ್ ಬೇಕಾದರೆ ವೀಡಿಯೋದಲ್ಲಿ ಕುಲಂಕುಷವಾಗಿ ಮಾರ್ಕೆಟಿಂಗ್ ಬಗ್ಗೆ ನಾವು ಮಾತಾಡೋಣ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ RK Gandhi. ನಮಸ್ಕಾರ.